ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮಕ್ಕಳ ಲಂಚ್ ಬಾಕ್ಸಿಗೆ ಮತ್ತು ನೈಟ್ ಡಿನ್ನರಿಗೆ ಅಥವಾ ಮಧ್ಯಾಹ್ನ ನಾವು ರೊಟ್ಟಿ ಅದು ಮಾಡದಿದ್ದಾಗ ಈ ಥರ ಮನೆಗೆ ಗೆಸ್ಟ್ ಬಂದ್ರೂ ಈ ಥರ ನಾವು 10 ನಿಮಿಷದಲ್ಲಿ ಮೆಂತ್ಯ ಪಲಾವ್ ಮಾಡ್ಬೋದು. ತುಂಬಾ ಈಸಿಯಾಗಿದೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಮೆಂತ್ಯ ಪಲಾವನ್ನ ನಾವು 10 ಮಿನಿಟದಲ್ಲಿ ಮಾಡ್ಬೋದು. ಮಕ್ಕಳ ಲಂಚ್ ಬಾಕ್ಸಿಗೆ ಯಾರು ಮೆಂತ್ಯ ಅದು ತಿನ್ನಲ್ಲಲ್ಲ, ಈ ಥರ ನಾವು ಮಾಡಿಕೊಡ್ಬೋದು. ಈಗ ನಾನು ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಜಾಸ್ತಿನೇ ಹಾಕೋಬೇಕು. ಮತ್ತು ಹಸಿ ಶುಂಠಿ, ಒಂದು 5 ಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ. ನಾನಿಲ್ಲಿ 2 ಲೋಟ ಆಗುವಷ್ಟು ಅಳತೆನ ಹೇಳ್ತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಈಗೊಂದು ಸ್ವಲ್ಪ ಹಾಕೋತೀನಿ, ಆಮೇಲೆ ಹೇಳ್ತೀನಿ. ಒಂದು ಹಿಡಿ ಕೊತ್ತಂಬರಿ. ನಾನು ಇನ್ನೊಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕೋದ್ರಿಂದ ಇದು ರುಚಿ ಹೆಚ್ಚಾಗತ್ತೆ ಅಂಥೇಳಿ. ನೋಡಿ, ಇದನ್ನು ಈ ಥರ ರುಬ್ಕೊಂಬರ್ಬೇಕು, ತೋರಿಸ್ತೀನಿ ರೀ. ನೋಡಿ, ಈ ಥರ ನೈಸಂಗೆ ಮತ್ತು ರುಬ್ಕೊಂಬರ್ಬೇಕು. ಈಗ ಮಸಾಲೆ ಪೇಸ್ಟು ರೆಡಿಯಾಗಿದೆ. ನಾನಿಲ್ಲೇ ಒಂದು ಮೆಂತ್ಯ ಸೊಪ್ಪನ್ನ ತೊಗೊಂಡಿದ್ದೀನಿ, ಒಂದು ಕಟ್ಟು. ಇದ್ರ ಎಲೆ ಎಲೆ ಅಷ್ಟೇ ತೊಗೊಂಡಿದ್ದೀನಿ. ನೋಡಿ, ಈ ಥರ ಇದನ್ನು ತೊಳೆದು ಚೆನ್ನಾಗಿ ಇದನ್ನು ನಾನು ಎಲೆ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನೇ ಸ್ವಲ್ಪ ಈ ಥರ ಕಟ್ ಮಾಡ್ಕೊಳ್ಬೇಕು ಚಿಕ್ಕ ಚಿಕ್ಕದಾಗಿ. ನೋಡಿ, ಈಗ ನಾನು ಒಂದು ಟೊಮೆಟೊ ಮತ್ತು ಒಂದು ಈರುಳ್ಳಿನ ತೊಗೊಂಡಿದ್ದೀನಿ. ಈ ಮೆಂತ್ಯ ಸೊಪ್ಪು ಪಲಾವ್ ಮಾಡಲಿಕ್ಕೆ ನಾವು ಇಷ್ಟೇ ಸಾಕು. ಈಗ ನಾನಿಲ್ಲಿ ಒಂದು ಲೋಟ ಅಕ್ಕಿ ಹಾಕಿ ಇದನ್ನು ಒಂದು 10 ಮಿನಿಟ, ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಹಾಕಬೇಕು. ನಾನೀಗ ಇದನ್ನು ತೊಳೆದನ್ನು ಚೆನ್ನಾಗಿ ನೆನೆಲಿಕ್ಕೆ ಇಡ್ತೀನಿ. ಮತ್ತು ಟೊಮೆಟೊನೂ ಉದ್ದುದ್ದಾಗಿ ಕಟ್ ಮಾಡ್ಕೊಳ್ಳಿ ಮತ್ತು ಈರುಳ್ಳಿನೂ ಉದ್ದುದ್ದಾಗಿ ಕಟ್ ಮಾಡ್ಕೊಳ್ಳಿ. ಈಗ ನಾನು ಒಂದು ಕುಕ್ಕರಿಗೆ 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ, 1 ಸ್ಪೂನು ತುಪ್ಪ ಹಾಕೋತಿದ್ದೀನಿ. ಈಗಿದ ಎಣ್ಣೆ ಕಾದಾದ್ಮೇಲೆ ನಾನು ಒಂದು 2ರಿಂದ 3 ಪಲಾವ್ ಎಲೆನ ಹಾಕ್ಕೊಂಡಿದ್ದೀನಿ ನೋಡಿ. ಮತ್ತು ಸ್ವಲ್ಪ ಚಕ್ಕೆ. ಮತ್ತು ಈಗ ನಾವು ಮಸಾಲೆ ಸಾಮಾನನ್ನು ನಮ್ಮ ಮನೆಯಲ್ಲಿ ಏನಿರ್ತಾವಲ್ಲ ಅವನ್ನೇ ಹಾಕ್ಕೊಳ್ಳಿ. ಒಂದು 4 ಲವಂಗ ಕಾಳು ಮತ್ತು ದಗಡ್ ಪೂಲು ಮತ್ತು ಒಂದೇ ಒಂದು ಸ್ಟಾರ್ ಹೂವು ಅಂತೀವಲ್ಲ, ಅದರದ್ದು ಒಂದು ಎಳೆನ ಅಷ್ಟೇ ತೊಗೊಂಡಿದ್ದೀನಿ ನಾನು. ಈಗ ಇದಕ್ಕೇ ನಾನು ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ನೋಡಿ, ಇದನ್ನು 10 ಮಿನಿಟ್ನಲ್ಲಿ ಮಾಡ್ಕೊಳ್ಬೋದು ನಾವು. ಮಕ್ಕಳ ಲಂಚ್ ಬಾಕ್ಸಿಗೆ ಅದು ಚೆನ್ನಾಗಿರತ್ತೆ ಮತ್ತು ಬೆಳಗ್ಗೆ ನಾಷ್ಟಾಕ್ಕೂ ಚೆನ್ನಾಗಿರತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ, ಈಗ ಇದಕ್ಕೇ ನಾನು ಹಸಿಮೆಣ್ಸಿನ್ಕಾಯಿ ಪೇಸ್ಟು ಇದನ್ನು ಹಾಕಿ ಚೆನ್ನಾಗಿ ಒಂದು ಸಲ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈರುಳ್ಳಿ ಬಾಡಿದಾದ್ಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೇ ನಾನು ನೋಡಿ ಈ ಥರ ಚೆನ್ನಾಗಿ ಫ್ರೈ ಆಗಿರಬೇಕು.
1 ಮಿನಿಟ್ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿ ಫ್ರೈ ಆಗಿರುತ್ತೆ. ಇದಕ್ಕೇ ನಾನು ಒಂದು ಉದ್ದುದ್ದಕ್ಕೆ ಹೆಂಚಿರುವಂಥ ಟೊಮೆಟೊನೂ ಹಾಕ್ಕೊಂಡಿದ್ದೀನಿ. ಈ ಟೊಮೆಟೊನೂ ಹಾಕಿ ಈಗ ಇದನ್ನು 1 ಮಿನಿಟ್ ಟೊಮೆಟೊ ಮೇಲಿನ ಸಿಪ್ಪೆ ಬಾಡೋ ಥರ ನಾವು ಇದನ್ನು ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡಬೇಕು. ಮಧ್ಯಮ ಉರಿ ಇಟ್ಕೊಳ್ಳಿ, ಚೆನ್ನಾಗಿ ಫ್ರೈ ಆಗುತ್ತೆ. ನೋಡಿ, ಈಗ ಫ್ರೈ ಆಗಿದೆ ಇದು. ಈಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೇ ನಾವು ಒಂದು ಕಟ್ಟ ಮೆಂತ್ಯ ತೊಗೊಂಡಿದ್ದೀನಿ. ಈಗ ನಾನು ಅಷ್ಟು ಕಟ್ ಮಾಡಿದಂಥ ಮೆಂತ್ಯನ ಹಾಕೋತಾ ಇದ್ದೀನಿ. ನೋಡಿ, ಈಗೆಲ್ಲ ಮೆಂತ್ಯಗಳನ್ನ ಹಾಕೊಂಡು ನಾವು ಇದನ್ನು ಒಂದು 2ರಿಂದ 3 ಮಿನಿಟ್ ನಾವು ಇದನ್ನು ಕಡಿಮೆ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಮೆಂತ್ಯ ಫ್ರೈ ಆಗೋದ್ರಿಂದ ಇದ್ರ ರುಚಿನೂ ಹೆಚ್ಚಾಗತ್ತೆ ಮತ್ತು ಕಹಿ ಅಂಶ ಅನ್ನೋದನ್ನು ಹೋಗಿಬಿಡತ್ತೆ. ಈ ಮಕ್ಕಳು ಯಾರು ಮೆಂತ್ಯ ತಿನ್ನಲ್ಲಲ್ಲ ಅವರಿಗೆ ಈ ಥರ ನಾವು ಪಲಾವಲ್ಲಿ ಮಿಕ್ಸ್ ಮಾಡಿಕೊಟ್ರೆ ತಿಂತಾರೆ, ಮೆಂತ್ಯನೇ ಗೊತ್ತಾಗಲ್ಲ, ಕಹಿನೂ ಆಗಲ್ಲ. ನೋಡಿ, ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಇದ್ರ ರುಚಿನೂ ಹೆಚ್ಚಾಗತ್ತೆ. ನೋಡಿ, ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೊಳ್ಳಿ. ಮತ್ತು ಮಸಾಲೆ ಸಾಮಾನು ಈ ಥರ ನಿಮಗೆ ಬೇಕಾದ್ರೆ ವೆಜಿಟೇಬಲ್ ಹಾಕೋಬೋದು. ಬಟಾಣಿ ಕಾಳು, ಪೊಟ್ಯಾಟೊ, ಬೀನ್ಸು ಇವೆಲ್ಲ ನೀವು ಹಾಕೋಬೋದು. ನಾನು ಮೆಂತ್ಯ ಪಲಾವ್ ಮೆಂತ್ಯ ಅಷ್ಟೇ ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಇದು ಚೆನ್ನಾಗಿ ಒಂದು ಸಲ ಈ ಥರ ಫ್ರೈ ಆಗಬೇಕು. ನೋಡಿ, ಸೊಪ್ಪು ಸ್ವಲ್ಪ ಸ್ವಲ್ಪ ಆಗಬೇಕು ಕರಗಿ. ನಾನು ಒಂದು ಕಟ್ಟು ಮೆಂತ್ಯ ತೊಗೊಂಡಿದ್ದೆ, ಈಗ ಅದು ಸ್ವಲ್ಪ ಕಾಣ್ತಾ ಇದೆ. ಇದಕ್ಕೆ ನೋಡಿ ಸ್ವಲ್ಪ ಅರ್ಶಿನ ಪೌಡರು, ಈ ಅರ್ಶಿನ ಪೌಡರ್ ಹಾಕಿ ನಾವು ಇದನ್ನು ಒಂದು ಸಲ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಒಂದು ಸಲ ನಾವು ಇದನ್ನು ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೊಂಡ್ರೆ ಈಗ ನೋಡಿ ಚೆನ್ನಾಗಿ ಫ್ರೈ ಆಗಿದೆ ಇದು. ಮೆಂತ್ಯದು ಎಲ್ಲನೂ ಟೊಮೆಟೊನೂ ಎಲ್ಲ ಚೆನ್ನಾಗಿ ಬಾಡಿದೆ, ಅದ್ರ ಮೇಲಿನ ಸ್ಕಿನ್ನನ್ನು ಹೋಗಿದೆ ನೋಡಿ ಅದ್ರದ್ದು. ಈಗ ನಾವು ನೆನೆಸಿದಂಥ ಅಕ್ಕಿನ ನಾನು 2 ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಈ 2 ಲೋಟಕ್ಕೆ ಅಕ್ಕಿಗೆ ನಾವು ಈ ಸಲ ಒಂದು ಸಲ ಮಿಕ್ಸ್ ಮಾಡ್ಕೊಂಡು ಇದನ್ನು ನಾವು ನೋಡಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ರೆ ಇದ್ರದ್ದೊಳಗಿನ ನೀರಿನ ಅಂಶನೂ ಕಡಿಮೆ ಆಗತ್ತೆ ಮತ್ತು ಚೆನ್ನಾಗಿ ಮಿಕ್ಸ್ ಆಗತ್ತೆ. ಈಗ ನಾವು ಇದೆರಡು ಲೋಟಕ್ಕೆ ಅಕ್ಕಿಗೆ 4 ಗ್ಲಾಸು ನೀರನ್ನು ಹಾಕಬೇಕು. ಹಾಕಿ ಒಂದು ಸಲ ಮಿಕ್ಸ್ ಮಾಡಿ ಈಗ ನಾವು ಸ್ವಲ್ಪ ಹಸಿ ಖಾರದ ಪೇಸ್ಟಿಗೆ ಉಪ್ಪು ಹಾಕಿರ್ತೀವಿ, ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಒಂದು ಸಲ ಟೇಸ್ಟ್ ಮಾಡಿ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೋದು ನಾವು. ನೋಡಿ, ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಈಗ ಇದನ್ನು ಮಧ್ಯಮ ಉರಿಯಲ್ಲಿ 2 ಸೀಟಿ ಕೂಗಿಸ್ಕೋತೀನಿ ನೋಡಿ. ಕಡಿಮೆ ಉರಿ ಇಟ್ಟರೆ ಅನ್ನ ಮೃದು ಆಗುತ್ತೆ ಮತ್ತು ಜಾಸ್ತಿ ಇದ್ದರೆ ಒಂಥರ ಉದುರು ಉದುರು ಆಗುತ್ತೆ ನೋಡಿ. ಕಡಿಮೆ ಮಧ್ಯಮ ಉರಿ ಇಡೋದ್ರಿಂದ ಇದು ಅನ್ನ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮೆಂತ್ಯ ಪಲಾವು ರೆಡಿ. ಈಗ ಬಿಸಿ ಬಿಸಿಯಾದ ಮೆಂತ್ಯ ಪಲಾವ್ ರೆಡಿ. ಈಗ ಇದನ್ನು ಯಾವುದ್ರ ಜೋಡಿ ತಿನ್ಬೋದಂತ ಹೇಳ್ತೀನಿ ನೋಡಿ ನಾನೀಗ.
ಮಕ್ಕಳು ಲಂಚ್ ಬಾಕ್ಸಿಗೆ ಮಾಡಿಕೊಡ್ಬೋದು, ಬೆಳಿಗ್ಗೆ ನಾಷ್ಟಾಕ್ಕೂ ಮಾಡ್ಬೋದು, ನೈಟ್ ಡಿನ್ನರಿಗೂ ಮಾಡ್ಬೋದು. ಮೆತ್ತೆ ಒಂದು ನಾವು ಕ್ಲೀನ್ ಮಾಡ್ಕೊಂಡ್ರೆ, ಕಟ್ ಮಾಡ್ಕೊಂಡು ಇಟ್ಕೊಂಡ್ರೆ ಇದು ರೆಡಿ ಆಕತ್ತೆ. ನಾನೀಗ ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಇದು ಅದಕ್ಕೆ ಒಂದು ಸ್ವಲ್ಪ ಲಿಂಬೆಹಣ್ಣು ಮತ್ತು ಅಥವಾ ಈರುಳ್ಳಿ, ಟೊಮೆಟೊ ಅಥವಾ ಸೌತೆಕಾಯಿ ಅಥವಾ ಮೊಸರು ಜೋಡಿನೂ ತಿನ್ಬೋದು, ಚೆನ್ನಾಗಿರತ್ತೆ. ಹೀಗೆ ತಿಂದ್ರೂ ಚೆನ್ನಾಗಿರತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.